ನಾವು ಕಳೆದ ವರ್ಷ ಕೂಡ ರೈ ಎಸ್ಟೇಟ್ ಎಜುಕೇಷನಲ್ ಚಾರಿಟೇಬಲ್ ಟ್ರಸ್ಟ್ನ ಮುಖಾಂತರ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಯೋಜನೆ ನಮ್ಮದಿದ್ದರೂ ಅದನ್ನು ಕಾರ್ಯಗತಗೊಳಿಸಲಿಕ್ಕೆ ಸಹಾಯಕವಾದವರು ನೀವೆಲ್ಲ ಕೈ ಜೋಡಿಸೋದ್ರಿಂದ ಅದಾಗಿದೆ. ಕಳೆದ ಬಾರಿ ನಾವು 63,500 ಜನರಿಗೆ ವಸ್ತ್ರ ವಿತರಣೆಯನ್ನು ಮಾಡಿದ್ದೇವೆ. ಸುಮಾರು 38,000 ಜನ ಅಲ್ಲಿ ಊಟವನ್ನು ಮಾಡಿ ಹೋಗಿದ್ದಾರೆ. ಸೊ ಇದೊಂದು ಅಷ್ಟು ಚಿಕ್ಕದಾದ ಕಾರ್ಯಕ್ರಮಗಳೇನಲ್ಲ. ಯಾಕಂತೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟರವರೆಗೆ ಆಗಿರುವಂಥ ದೊಡ್ಡ ಕಾರ್ಯಕ್ರಮಗಳಲ್ಲಿ ಜನಸಂಖ್ಯೆ ಸೇರಿರುವುದು ಅಂತ ಹೇಳಿದರೆ ಒಂದು 25ರಿಂದ 30 ಸಾವಿರ ಜನ ಸೇರಿರುವಂಥ ಇತಿಹಾಸ ಇರುವಂಥದ್ದು. ಅದು ದೊಡ್ಡ ದೊಡ್ಡವರು VVIPಗಳು, VIPಗಳು, ನಮ್ಮ ಭಾರತದ ಪ್ರಧಾನಿಗಳು ಬರುವಾಗಲೂ ಕೂಡ ಅದು 20ರಿಂದ 25 ಸಾವಿರ ಜನಸಂಖ್ಯೆ ಸೇರಿರುವಂಥದ್ದು. ಹೇಳುವಾಗ ಹೇಳಿರ್ಬೋದು ಅದರಲ್ಲಿ 30 ಬಂದಿದೆ, 40 ಬಂದಿದೆ ಅಂತ ಹೇಳೋದು. ಆದರೂ ಪೊಲೀಸ್ ರಿಪೋರ್ಟ್ ಪ್ರಕಾರ 25ರಿಂದ 30 ಸಾವಿರ ಜನಸಂಖ್ಯೆ ಬಂದಿರುವುದು ನಮ್ಮ ದಕ್ಷಿಣ ಕನ್ನಡ ಉಡುಪಿಯಲ್ಲಿ ಆಗಿರುವಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸೇರುವಂಥ. ಅದು ಪುತ್ತೂರಿನಂಥ ತಾಲೂಕಿನಲ್ಲಿ ನಾವು 63,500 ಜನರಿಗೆ ವಸ್ತ್ರ ವಿತರಣೆ ಮಾಡಿದ್ದೇವೆ ಮತ್ತು ಅವರಿಗೆ ಅನ್ನ ಸಂತರ್ಪಣೆಯನ್ನು ಮಾಡಿದ್ದೇವೆ ಅಂತ ಹೇಳಿದರೆ ಇದು ಒಬ್ಬರಿಗೆ ಸಲ್ಲುವಂಥ ಗೌರವ ಅಲ್ಲ. ನಾವೆಲ್ಲ ಪುತ್ತೂರಿನ ಜನತೆಗೆ ಜೊತೆಯಲ್ಲಿ ಜೊತೆಯಲ್ಲಿ ಕೆಲಸ ಮಾಡಿದಂಥ ನಿಮಗೆ ಯಾವುದೇ ಒಂದು ತೊಂದರೆಗಳಿಲ್ಲದೆ ಬಂದವರಿಗೆಲ್ಲರೂ ವಸ್ತ್ರ ವಿತರಣೆಯನ್ನು ಮಾಡಿದ್ದೀವಿ. ಈ ವರ್ಷ ಕೂಡ ನಾವು ದೀಪಾವಳಿಗೆ 2ನೇ ತಾರೀಕಿಗೆ 2/11/2025 24 ಶನಿವಾರದಂದು ನಾವು ಈ ಕಾರ್ಯಕ್ರಮವನ್ನು, ದೀಪಾವಳಿಯ ಪ್ರಯುಕ್ತ ಈ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಸೊ ಯಾವ ರೀತಿ ಮಾಡ್ಬೋದು, ನಿಮ್ಮನ್ನೆಲ್ಲ ಕರೆದು ನಿಮ್ಮ ಕಳೆದ ವರ್ಷ ಆಗಿರುವಂಥ ಕೆಲವು ಚಿಕ್ಕ ಚಿಕ್ಕ ತೊಂದರೆಗಳನ್ನು ಯಾವ ರೀತಿ ಸರಿಪಡಿಸ್ಬೋದು, ಇನ್ನಷ್ಟು ಅದನ್ನು ಸರಿ ರೀತಿ ಯಾವ ರೀತಿಯಲ್ಲಿ ಮಾಡಬಹುದು, ಅಲ್ಲ ಗೊಂದಲಗಳನ್ನು ಗಡಿಬಿಡಿ ಬಂದವರು ಕಾಯದಾಗೆ ಬಂದ ಕೂಡಲೇ ಅವರಿಗೆ ಸಿಗುವ ಥರ. ಕಳೆದ ಸಲ 8 ಗಂಟೆ ಆಗುವಾಗ ಇನ್ನೊಂದಷ್ಟು ಜನ ಬರ್ತಾಯಿದ್ರು ನಮ್ಮ ಹತ್ರ, ನಾವು ಮತ್ತೆ ಬಂದ್ ಮಾಡಿರುವಂಥದ್ದು. ಅಂದರೆ ಜನಗಳಿಗೆ ಏನು ಮಾಹಿತಿ ಹೋಗಿದೆ ಅಂತ ಹೇಳಿದ್ರೆ 8 ಗಂಟೆ ನಂತರ ಬಂದರೂ ಇವರು ಕೊಡ್ತಾರೆ ಅನ್ನುವ ಮಾಹಿತಿ ಇದ್ದ ಪ್ರಕಾರ 8 ಗಂಟೆ ನಂತರ ಕೂಡ ನಾವು 5:30 ಗಂಟೆಯಿಂದ 7 ಗಂಟೆವರೆಗೆ ಎಕ್ಸ್ಟೆಂಡ್ ಮಾಡಿದೆ. ಯಾಕಂತ ಹೇಳಿದ್ರೆ ಕೆಲಸ ಬಿಟ್ಟು ಬಂದವರು ಬರಲಿ ಅಂತ. ಆದರೆ 8 ಗಂಟೆಯ ನಂತರ ಕೂಡ ಜನ ಬರ್ತಾಯಿದ್ರು, ಬರಲಿಕ್ಕೆ ಅಂತಲ್ಲ, ಬಟ್ ನಾವೊಂದು ಕಟ್ ಆಫ್ ಡೇ ಟೈಮ್ ಒಂದು 7, 7:30 ಗಂಟೆಗಾದರೂ ಅದನ್ನೊಂದು ಕಟ್ ಆಫ್ ಟೈಮ್ ಮಾಡೋ ಥರ. ಒಟ್ಟಿನಲ್ಲಿ ಬೆಳಿಗ್ಗೆ 9, 9:30 ಗಂಟೆಗೆ ಅಲ್ಲಿ ರಿಜಿಸ್ಟ್ರೇಷನ್ ಮಾಡುವ ಕೆಲಸವನ್ನು ಕೂಡ ಮಾಡಬೇಕು ಅಂತ ನಾವು ಆಲೋಚನೆಯನ್ನು ಮಾಡಿದ್ದೀವಿ. ಆ ರೀತಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದೀವಿ. ನಾವು ಈ ಸಲ 75,000 ಜನರಿಗೆ ನಾವು ವಸ್ತ್ರ ವಿತರಣೆಗೆ ಯೋಜನೆಯನ್ನು ಹಾಕ್ಕೊಂಡಿದ್ದೇವೆ. ಒಟ್ಟು ಕಳೆದ 63,000 ಜನ, ಈ ಸಲ 75,000 ಜನರಿಗೆ ವಸ್ತ್ರವನ್ನು ಖರೀದಿ ಮಾಡುವಂಥ ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಪುನಃ 10,000 ಯಾರು ನಮಗೆ ಸಪ್ಲೈ ಮಾಡ್ತಾರೆ ಅವರ ಹತ್ರ ಸ್ಟೋರ್ ಮಾಡಿಕೊಂಡು ಇಡಲಿಕ್ಕೆ ನಾವು ಅವರಿಗೆ ವಿಚಾರವನ್ನು ಹೇಳಿದ್ದೇವೆ. ಊಟದ ವ್ಯವಸ್ಥೆಯನ್ನು ಕೂಡ ಕನಿಷ್ಠ 40,000ರಿಂದ 45,000 ಜನರಿಗೆ ಊಟದ ವ್ಯವಸ್ಥೆಯನ್ನು, ಅಂದರೆ ಕೆಲವರು ಊಟ ಮಾಡುವುದಿಲ್ಲ, ಬೇಗ ಬಂದವರು ವಸ್ತ್ರ ವಿತರಣೆ ತಗೊಂಡು ಸೀದಾ ಹೋಗುವವರು ಇರ್ತಾರೆ. 40,000ರಿಂದ 45,000 ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡುವಂಥ ಜೋಡಣೆಯನ್ನು ನಾವು ಮಾಡಿಕೊಂಡಿದ್ದೀವಿ. ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳನ್ನು ಈ ವರ್ಷದ ಕಾರ್ಯಕ್ರಮಗಳಿಗೆ ನಾವು ಆಹ್ವಾನವನ್ನು ಕೊಟ್ಟಿದ್ದೇನೆ. ಈವಾಗಲೇ ಅವರು ಬರ್ತೇನೆ ಅಂತ ನನ್ನ ಹತ್ರ ಒಪ್ಪಿಕೊಂಡು ಅವರ ಪ್ರೋಗ್ರಾಮ್ ಲಿಸ್ಟಲ್ಲಿ ಎಂಟ್ರಿ ಆಗಿದೆ. ಬರುವ ಎಲ್ಲ ಸಾಧ್ಯಗಳೇ 100% ಅವರು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂದರೆ ಕಳೆದ ವರ್ಷದ ಕಾರ್ಯಕ್ರಮದ ಮಾಹಿತಿ ಅವರಿಗೆ ಹೋಗಿದೆ. ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಇದನ್ನು ಉಲ್ಲೇಖ ಮಾಡಿದರು, ಭಾರಿ ದೊಡ್ಡ ಕಾರ್ಯಕ್ರಮ, ನೀವು ಕೂಡ ಬರಬೇಕು ಅನ್ನೋ ವಿಚಾರವನ್ನು ಅವರ ಗಮನಕ್ಕೆ ತಂದಿದ್ದೇನೆ. ಈಗ ಸ್ವಲ್ಪ ಗೊಂದಲಗಳಿರುವ ಕಾರಣ ಮುಂದಿನ ಒಂದು 10 ದಿವಸದಲ್ಲಿ ಅವರನ್ನು ಕೂಡ ಬರುವುದನ್ನು ನಾವು ನಿಗದಿ ಮಾಡಿಕೊಂಡು ಒಳ್ಳೆಯ ರೀತಿಯ ಒಂದು ಕಾರ್ಯಕ್ರಮವನ್ನು ನಾವು ಮಾಡಬೇಕು. ನಾವು ಈ ಸಲನೂ ಕೂಡ ಜೂನಿಯರ್ ಕಾಲೇಜಿನ ಕೊಂಬೆಟ್ಟು ಗ್ರೌಂಡ್ನಲ್ಲಿ ಮಾಡುವಂಥ ಎಲ್ಲ ಯೋಜನೆಗಳನ್ನು ಹಾಕ್ಕೊಂಡಿದ್ದೀವಿ. ಅವರ ಹತ್ರ ಎಲ್ಲ ಮಾಹಿತಿಯನ್ನು ಕೊಟ್ಟು ಆನಂತರ ನಾವು ಒಬ್ಬೊಬ್ಬರು ನಿಮ್ಮ ವಿಚಾರಗಳನ್ನು ನಾವು ಚರ್ಚೆ ಮಾಡಬೇಕಿದೆ. ಏನಾದರೂ ಯಾವ ರೀತಿ ಮಾಡ್ಬೋದು, ಯಾವ ರೀತಿ ಬೆಟರ್ ಸೊಲ್ಯೂಷನ್ ಒಳ್ಳೆಯ ರೀತಿಯಲ್ಲಿ ನಾವು ಮಾಡ್ಬೋದು ಅನ್ನೋ ವಿಚಾರದ ಬಗ್ಗೆ ಎಲ್ಲ ಪ್ರಮುಖರು, ನಮ್ಮ ಹಿತೈಷಿಗಳು ನಿಮ್ಮ ಅನಿಸಿಕೆಗಳನ್ನು, ನಿಮ್ಮ ವಿಚಾರಗಳನ್ನು ನಮಗೆ ಹೇಳಬೇಕು. ಕಾರ್ಯಕ್ರಮಕ್ಕೆ ಒಂದು ಹೊಸ ಹೆಸರನ್ನು ಇಡಬೇಕು ಅನ್ನುವ ಒಂದು ವಿಚಾರವನ್ನು ಹೇಳಿದ್ದೇವೆ. ಅದಕ್ಕೆ ಒಂದಷ್ಟು ಸುಮಾರು ಒಂದು 350-400 ಹೆಸರುಗಳು ಬಂದಿದೆ. ಅದರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತೇವೆ. ಮತ್ತು ಕಳೆದ ವರ್ಷದ ಥರ ಆಟೋ ರಿಕ್ಷಾದಲ್ಲಿ ಬರುವವರಿಗೆ, ಅಂದರೆ ವಯಸ್ಕರು ಯಾರು ಇದ್ದಾರೆ ಅವರಿಗೆ ನಮ್ಮ ಮಹಾಲಿಂಗೇಶ್ವರ ದೇವಸ್ಥಾನದಿಂದ ನಡ್ಕೊಂಡು ಬರಲಿಕ್ಕೆ ಆಗದಿದ್ದರೆ ಆಟೋದಲ್ಲಿ ಬರುವಂಥ ವ್ಯವಸ್ಥೆಯನ್ನು ಕೂಡ ಈ ಸಲ ಮಾಡಬೇಕು ಅನ್ನೋ ಕಲ್ಪನೆ ಇದೆ. ನಾವು ಈ ಇದು ಬರ್ತದೆ, ಏನು ಒಂದು ಚಿಕ್ಕ ಗಾಡಿ ಬರ್ತದೆ, ಅದಕ್ಕೆ ಏನು ಹೇಳ್ತಾರೆ, ದೇವಸ್ಥಾನಗಳಲ್ಲೆಲ್ಲ ಇದೆ ಅಲ್ಲ, ಏರ್ಪೋರ್ಟಲ್ಲೆಲ್ಲ ಇರೋದು ಬಗ್ಗಿ. ಆ ಬಗ್ಗಿಯನ್ನು ಮಾಡಿದರೆ ಅದು ಭಾರಿ 5-6 ಜನರಿಗೆ ಆರಾಮ್ಸಲ್ಲಿ ಒಂದು 4 ಬಗ್ಗಿಗಳನ್ನು ಕೊಟ್ಟರೆ ಅದು ಒಳ್ಳೆಯದಾಗ್ತದೆ ಅಂತ ನಮ್ಮ ವ್ಯವಸ್ಥೆಗಳು ಅದನ್ನು ಜೋಡಣೆ ಮಾಡಬೇಕಂತ ಇದೆ. ಅದನ್ನು ಕೂಡ ಮಾಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಆನಂತರ ಗೂಡುದೀಪ ಸ್ಪರ್ಧೆಯನ್ನು ಕೂಡ ನಮ್ಮ ಈ ಹಿಂದೆ ಜಯಪ್ರಕಾಶ್ ಬದಿನವರವರ ನೇತೃತ್ವದಲ್ಲಿ ಆರಂಭ ಮಾಡಿದ್ದಾರೆ. ಆನಂತರ ಮಹಿಳೆಯರು ನಮ್ಮ ಮುರಳೀಧರ ಇವರ ಮಿಸ್ಸಸ್ಸು ಮತ್ತು ಇಲ್ಲಿ ಮಹಿಳೆಯವರೆಲ್ಲ ಸೇರಿ ನಮ್ಮ ಯುವ ಕಾಂಗ್ರೆಸ್ನ ಅಧ್ಯಕ್ಷರು ಶಾರದ ಎಲ್ಲ ಇದ್ದಾರೆ, ಹೆಸರು ಹೋಗಲಿಕ್ಕೆ ಹೋಗೋದಿಲ್ಲ ಅಂದರೆ ಎಲ್ಲರ ಹೆಸರು ಹೇಳಬೇಕಾಗ್ತದೆ. ಅವರೆಲ್ಲ ಸೇರಿ ಒಳ್ಳೆಯ ರೀತಿಯ ಗೂಡುದೀಪ ಕಾರ್ಯಕ್ರಮವನ್ನು ನಿರ್ವಹಣೆ ಮಾಡಿದ್ದಾರೆ. ಅದನ್ನು ಕೂಡ ಮಾಡಲಿಕ್ಕೆ ಈ ಸಲ 10,000 ರೂಪಾಯಿ ಮತ್ತು 7,000 ರೂಪಾಯಿ, 5,000 ರೂಪಾಯಿ ಬಹುಮಾನವನ್ನು ಕೂಡ ನಿಗದಿ ಮಾಡುವಂಥ ಕೆಲಸವನ್ನು ಮಾಡಬೇಕಿದೆ. ಗ್ರಾಮ ಗ್ರಾಮ ಭೇಟಿ, ಯಾಕಂದರೆ 21 ತಾರೀಕುವರೆಗೆ ಚುನಾವಣೆ ಇದೆ. ಇಲ್ಲಾಂದರೆ ನಾವು ಇವಾಗಲೇ ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡಬೇಕಿತ್ತು. ಆ ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡುವಂಥ ಕೆಲಸವನ್ನು ನಾವೀಗ ಆರಂಭ ಮಾಡಬೇಕಿದೆ. ನಮ್ಮ ಕಾರ್ಯಾಧ್ಯಕ್ಷರು ಒಂದು ಅಷ್ಟು ತಂಡಗಳನ್ನು ಮಾಡಿದ್ದಾರೆ. ದಯಮಾಡಿ ನಿಮ್ಮ ಹತ್ರ ವಿನಂತಿ ಮಾಡಿಕೊಳ್ಳೋದು, ನಿಮ್ಮ ನಿಮ್ಮ ಗ್ರಾಮಕ್ಕೆ ಬರುವಾಗ ಎಲ್ಲರನ್ನಲ್ಲಿ ಸೇರಿಸುವಂಥ ಕೆಲಸವನ್ನು ಮಾಡಬೇಕು. ನೋಡಿ, ಎಲ್ಲರೂ ಗಮನದಲ್ಲಿ ಇಟ್ಕೊಳ್ಳಿ, ಇದು ಕಾಂಗ್ರೆಸ್ ಪಕ್ಷದ ಸಮಾವೇಶ ಅಲ್ಲ, ಇದು ಕಾಂಗ್ರೆಸ್ ಪಕ್ಷ ಮಾಡುವಂಥ ಕಾರ್ಯಕ್ರಮ ಅಲ್ಲ, ಇದು ದೀಪಾವಳಿಯ ವರ್ಷ ವಿತರಣೆ. ಇದರಲ್ಲಿ ಕಾಂಗ್ರೆಸ್ ಬಿಜೆಪಿ ಅನ್ನುವ ಯಾವುದೇ ವಿಚಾರಗಳಿಲ್ಲ. ಎಲ್ಲ ಬಂಧುಗಳು ಇದಕ್ಕೆ ಬರಬೇಕು ಅಂತ ನಮ್ಮ ವಿನಂತಿ. ಎಲ್ಲರನ್ನು ಸೇರಿಸಿಕೊಳ್ಳುವಂಥ ಕೆಲಸವನ್ನು ನಾವು ಮಾಡಬೇಕು. ಯಾರೆಲ್ಲ ನಿಮ್ಮ ಹಿತೈಷಿಗಳಿದ್ದಾರೆ ಅವರನ್ನು ಎಲ್ಲ ಬರಲಿಕ್ಕೆ ಹೇಳಿ ಈ ಕಾರ್ಯಕ್ರಮಕ್ಕೆ. ಯಾರೆಲ್ಲ ಸುತ್ತ ನಮಗೆ ಎಷ್ಟು ಬಾಯಿ, ನೀವೇನು ಮಾಡಲಿಕ್ಕೆ ಏನಿಲ್ಲ, ಊಟ ನಾವು ಕೊಡ್ತೀವಿ, ವ್ಯವಸ್ಥೆ ಮಾಡ್ತೀವಿ, ಆನಂತರ ಬಟ್ಟೆ ಕೊಡ್ತೀವಿ, ಬೆಡ್ಶೀಟು ಮತ್ತು ನಿಮ್ಮ ಬೆಡ್ಶೀಟು ಮತ್ತು ಕಳೆದ ವರ್ಷದ ಬೆಡ್ಶೀಟ್ ಮತ್ತು ಸೀರೆ. 5 ಜನ ಮನೆಯಿಂದ ಬಂದರೆ 5 ಜನರಿಗೂ ಬೆಡ್ಶೀಟ್ ಸಿಗ್ತದೆ. ಮಹಿಳೆಯರಿಗೆ ಮಾತ್ರ ಸೀರೆ ಕೊಡುವಂಥ ಕೆಲಸ ಆಗ್ತದೆ, ಮಕ್ಕಳಿಗೆ ಕೂಡ ಬೆಡ್ಶೀಟ್ ಕೊಡುವಂಥ ಕೆಲಸಗಳು ಆಗ್ತದೆ. ಅದಕ್ಕೆ ಆದಷ್ಟು ಎಲ್ಲರನ್ನು ನಾವು ಕರೆಯುವಂಥ ಕೆಲಸಗಳನ್ನು ಆಗಬೇಕು. ಗ್ರಾಮ ಗ್ರಾಮಕ್ಕೆ ಭೇಟಿ ಕೊಡುವಾಗ ದಯಮಾಡಿ ಅಲ್ಲಿ ಎಲ್ಲರನ್ನು ಸೇರಿಸಿ ಒಂದು ಕಡೆ ಎಷ್ಟು ಹೆಚ್ಚು ಜನರಿಗೆ ಅದನ್ನು ತಿಳಿಸುವಂಥ ಕೆಲಸಗಳನ್ನು ಮಾಡಬೇಕು. ಕಳೆದ ಸಲ ನಮಗೆ ಹೋರ್ಡಿಂಗ್ಸು, ಫ್ಲೆಕ್ಸ್ ಎಲ್ಲ ಹಾಕಲಿಕ್ಕೆ ಅವಕಾಶ ಇತ್ತು. ಈ ಸಲ 21 ತಾರೀಕುವರೆಗೆ ನಮಗೆ ಫ್ಲೆಕ್ಸ್ ಹಾಕಲಿಕ್ಕೆ ಅವಕಾಶ ಇಲ್ಲ, ಕೋಡ್ ಆಫ್ ಕಂಡಕ್ಟ್ ಇದರಿಂದ. ದಯಮಾಡಿ ಎಲ್ಲೆಲ್ಲರೂ ನಮ್ಮ ಟ್ರಸ್ಟಿನ ಪ್ರತಿನಿಧಿಗಳಿದ್ದಾರೆ, ಅವರವರ ಗ್ರಾಮದಲ್ಲಿ ಒಂದು ಕನಿಷ್ಠ ಒಂದು ಫ್ಲೆಕ್ಸನ್ನು ಹಾಕುವಂಥ ಕೆಲಸಗಳು ಮಾಡಬೇಕು. ಒಂದನೇದು. ಎರಡನೇದು, ಎಲ್ಲರ ಹತ್ರ ವಾಟ್ಸಪ್ ಇದೆ, ವಾಟ್ಸಪ್ಪಲ್ಲಿ ಎಲ್ರಿಗೂ ಅದನ್ನು ಕಳಿಸುವಂಥ ಕೆಲಸವನ್ನು ಮಾಡಿ. ಅವರು ಬರಲಿ, ಅವರ ಕುಟುಂಬದವರು ಬರಲಿ, ಅವರ ಪರಿಚಯದವರು ಬರಲಿ, ಎಲ್ಲರನ್ನು ಬರುವ ಹಾಗೆ ಮಾಡಬೇಕು. ಆನಂತರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಕೂಡ ನಾವು ಈ ಕಣ್ಣು ಕಾಣದವರ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ರಸಮಂಜರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ನನಗೆಲ್ಲ ವಿವರವನ್ನು ಕೊಡ್ತೀನಿ. ನಿಮ್ಮ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಆಮೇಲೆ ನೀವು ಹೇಳ್ಬೋದು. ಅವರಿಗೆ ಕೊಡುವುದಾ ಅಲ್ಲ ಬೇರೆ ರೀತಿಯ ಕಾರ್ಯಕ್ರಮಗಳನ್ನು ಮಾಡಬೇಕಾ, ಅದನ್ನು ಕೂಡ ನೀವು ನಿಮ್ಮ ಅನಿಸಿಕೆಗಳನ್ನು ಕೊಡ್ಬೋದು. 45,000 ಜನರಿಗೆ ಊಟದ ವ್ಯವಸ್ಥೆ ಅದನ್ನು ಯಾವ ರೀತಿ ಮಾಡಬೇಕು. ಕಳೆದ ಸಲ ಈಗ ನಮ್ಮ ಪಂಜಿಗುಡ್ಡೆ ಈಶ್ವರ ಭಟ್ ಅವರು 2 ಲೋಡು ಕಟ್ಟಿಗೆಯನ್ನು ಈಗಲೇ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೇನೆ ಅಂತ ನನ್ನ ಹತ್ರ ಮೊನ್ನೆ ಹೇಳ್ತಾ ಇದ್ದಾರೆ. ಇದನ್ನು ಮತ್ತು ಅದಕ್ಕೆ ಬೇಕಾಗುವಂಥ ನಮ್ಮ ಯುವಕರ ತಂಡ ಅದನ್ನು ಬಡಿಸುವಲ್ಲಿ ಅಂತ ನಮ್ಮ ಯೋಗೀಶ್ ಅಮಾನಿ ಇರ್ಬೋದು, ಬಾಕಿ ಯುವಕರೆಲ್ಲ ಅದನ್ನು ಒಬ್ಬೊಬ್ಬರು ಯಾವ ರೀತಿ ನಿರ್ವಹಣೆ ಮಾಡಿದ್ದಾರೆ, ಕಳೆದ ವರ್ಷ ಮಾಡಿದ್ರಲ್ಲಿ ಏನು ತೊಂದರೆಗಳಿದೆ, ಅದನ್ನು ಯಾವ ರೀತಿ ಈ ಸರ್ತಿ ಸರಿ ಮಾಡಬಹುದು, ಆ ಟರ್ನ್ ಆಗಿ ಹೋಗುವಂಥದ್ದು ಅದನ್ನೆಲ್ಲ ಸರಿ ಯಾವ ರೀತಿ ಮಾಡೋದು, ಅದನ್ನು ಊಟ ಉಪಚಾರಗಳನ್ನು ಮಾಡುವಂಥದ್ದು, ಅಲ್ಲಿ ಸ್ವಚ್ಛತೆ ಬಗ್ಗೆ, ಅದರಲ್ಲಿ ಜಾಗ್ರತೆ ಬಗ್ಗೆ, ಇದನ್ನೆಲ್ಲ ಜಾಗ್ರತೆ ವಹಿಸಿಕೊಂಡು ಮಾಡುವ ಬಗ್ಗೆ ಕೂಡ ಚರ್ಚೆ ಆಗಬೇಕಿದೆ. ಕುಡಿಯುವ ನೀರಿನ ಬಗ್ಗೆ ನಮ್ಮ ಅದನ್ನು ಯಾವ ರೀತಿ ಮಾಡ್ಬೋದು, ಲಾಸ್ಟ್ ಟೈಮ್ ವಿಜಯ ಶಿಮೂಲು ಮತ್ತು ಅವರ ಟೀಮ್ ಮಾಡಿದರು, ಅದನ್ನು ಯಶಸ್ವಿಯಾಗಿ ಯಾವ ರೀತಿ ಮಾಡ್ಬೋದು ಅದರ ಬಗ್ಗೆಯೂ ಚರ್ಚೆಗಳಾಗಬೇಕಿದೆ. ಸಮಿತಿಗಳ ಯಾರಾದರೂ ಸೇರ್ಪಡೆ ಇದ್ದರೆ, ಯಾರಾದರೂ ಆಸಕ್ತರಿದ್ದರೆ ಅವರನ್ನು ಸೇರ್ಪಡೆ ಮಾಡುವಂಥ ಕೆಲಸಗಳನ್ನು ಮಾಡ್ಬೋದು. VVIPಗಳಿಗೆ ಆಮಂತ್ರಣ ಕೊಡೋದು, ಅವರನ್ನು ಬರುವಂತೆ ಮಾಡ್ಬೋದು. ಬರೀ ಆಮಂತ್ರಣ ಕೊಡುವುದಲ್ಲ, ಅವರನ್ನು ಕಾರ್ಯಕ್ರಮಗಳಿಗೆ ಬರುವಂತೆ ಮಾಡಬೇಕು. ಆನಂತರ ಆ ಸಭಾ ಕಾರ್ಯಕ್ರಮಕ್ಕೆ ಮಾತ್ರ ಆ ಸೀಮಿತ ಟೈಮಲ್ಲಿ ಬರಬೇಕಂತ ಇಲ್ಲ. ನಿಮ್ಮ ಗಮನಕ್ಕೆ, ನಮ್ಮ ಯುವಕರ ಗಮನಕ್ಕೆ ಸ್ವಲ್ಪ ಆಮೇಲೆ ಬಂದು ಅವರು ಶುಭ ಹಾರೈಕೆ ಮಾಡಿ ಹೋಗ್ಬೋದು. ಅಂದರೆ 5 ಗಂಟೆವರೆಗೆ ಕಾರ್ಯಕ್ರಮ ಇದೆ, ಅವ್ರು ನಿರಂತರ ಬಂದು ಒಬ್ಬರು 11 ಗಂಟೆಗೇ ಬರಬೇಕಂತ ಇಲ್ಲ, ನಿರಂತರ ಬಂದು ಅಲ್ಲಿ ಮಾತಾಡಿಕೊಂಡು ಅವರು ಹೋಗುವಂಥ ಕೆಲಸವನ್ನು ಈ ಸಲ ಮಾಡ್ತೀವಿ. ಕಳೆದ ಸಲ ನಾವು ವೇದಿಕೆ ಕಾರ್ಯಕ್ರಮ ಮುಗ್ದ ಕೂಡಲೇ ಆನಂತರ ನಿಲ್ಲಿಸಿದ್ದೇವೆ. ಈ ಸಲ MC ಅವರನ್ನು ಅಲ್ಲೇ ಕೂಡಿಸಿ ಅವರಿಗೆ ಸ್ವಲ್ಪ ಗಂಟ್ಲಿಗೆ ರೆಸ್ಟ್ ಆಗ್ತದೆ. ಬಂದ ಬಂದ ಅತಿಥಿಗಳು ಎರಡೆರಡು ಮಾತಾಡ್ತಾ ಹೋದರೆ ಕಂಟಿನ್ಯೂಸ್ ಆಗುವಂಥ ಕೆಲಸಗಳಾಗ್ತದೆ. ಈ ಮುಖ್ಯಮಂತ್ರಿಯವರು ಇರುವಂತಹ ಸಮಯಕ್ಕೆ ನಾವು ಅವರನ್ನು ಹೊಂದಾಣಿಕೆ ಮಾಡಿಕೊಂಡ್ರೆ ಅದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗ್ತದೆ ಅಂತ ನಮ್ಮ ಅನಿಸಿಕೆ. ಸ್ವಯಂ ಸೇವಕರ ಬಗ್ಗೆ ಕಳೆದ ಸಲ ಅದರಲ್ಲಿ ಏನು ಮಾತಾಡಲಿಕ್ಕಿಲ್ಲ. ಸ್ವಯಂ ಸೇವಕರು ಎಲ್ಲ ರಾತ್ರಿ 8 ಗಂಟೆವರೆಗೆ ಕೂತು ಅವರು ಊಟ ಮಾಡಿದರೂ ಸೇವೆಯನ್ನು ಮಾಡಿ ಹೋಗಿದ್ರಿ. ಕೆಲವು ಚಿಕ್ಕ ಚಿಕ್ಕ ವ್ಯತ್ಯಾಸಗಳು ಇರ್ಬೋದು, ಅವರು ಹಾಗೆ ಹೇಳಿದ್ರು ಹೀಗೆ ಆಗಿದೆ, ಅದನ್ನೆಲ್ಲ ಅದು ದೊಡ್ಡ ಮನೆ ಆಗುವಾಗ ಚಿಕ್ಕದೆಲ್ಲ ತೊಂದರೆಗಳು, ಸಣ್ಣ ಸಣ್ಣ ತೊಂದರೆಗಳೆಲ್ಲ ಇರ್ತದೆ, ಅದನ್ನು ಸಹಿಸಿಕೊಂಡು ಇದು ಸೇವೆ ಮಾಡುವಂಥದ್ದು. ನೋಡಿ, ಸೇವೆಯಲ್ಲಿ ಇದರಲ್ಲಿ ಏನು ಯಾರು ಕೂಡ ಎಲ್ಲಿಂದನೂ ಮಾಡಿ ದುಡ್ಡು ತಂದು ಮಾಡುವಂಥದ್ದಲ್ಲ. ನಾನು ಹಿಂದೆ ತುಂಬ 10-11 ವರ್ಷದ ಹಿಂದೆ ನಮ್ಮ ಮನೆಯಲ್ಲಿ 25-30 ಜನರಿಗೆ ಸೀರೆ ಕೊಡ್ತಾ ಇದ್ವಿ. ಆ ನಂತರ ಹೆಚ್ಚಾಗಿ ಹೆಚ್ಚಾಗಿ ಆಗಲೇ ನನ್ನ ಅಮ್ಮ ನನಗೆ ಹೇಳ್ತಾ ಇದ್ರು, ಅಂದ ಮಗ ಒಂದು ನನ್ನ ಜಾಸ್ತಿ ಜಾಸ್ತಿ ಅಪೋಣಕ್ಕೆ ಕೊರ್ರೆ ಬಂಗಾವು ಅಂತ ಹೇಳ್ತಾ ಇದ್ರು. ಆದರೂ ಹಂತರ ಬಂದ ದೇವರು ನಮಗೆ ಎಷ್ಟು ವರ್ಷ ಶಕ್ತಿ ಕೊಡ್ತಾರೆ ಅಷ್ಟು ವರ್ಷ ಮಾಡಿಕೊಂಡು ಬರುವಂಥ ಸುಮಾರು ಈ ಸೀರೆ ವಿತರಣೆ ಕಾರ್ಯಕ್ರಮಕ್ಕೆ ನಾವು 3.5 ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತೇವೆ. 3.5 ಕೋಟಿ ರೂಪಾಯಿ ಈ ಸೀರೆ ವಿತರಣೆಗೆ ನಾವು ಖರ್ಚು ಮಾಡ್ತೇವೆ. ಸೀರೆದ್ದು ಬರೀ ನಾವು ಶಾಮಿಯಾನಕ್ಕೆ 18 ಲಕ್ಷ ರೂಪಾಯಿಯನ್ನು ಕೊಡ್ತೇವೆ. ಊಟಕ್ಕೆ ಸುಮಾರು 26ರಿಂದ 30 ಲಕ್ಷ ರೂಪಾಯಿಯನ್ನು ಕೊಡ್ತೇವೆ. ಆನಂತರ ಲೇಬರ್ ಇದು ಮಾಡುವವರಿಗೆ ಸುಮಾರು 6 ಲಕ್ಷದಿಂದ 7 ಲಕ್ಷ ರೂಪಾಯಿ ಸಂಬಳವನ್ನು ಕೊಡ್ತೇವೆ. ಇದೇನು ಕಡಿಮೆಯಲ್ಲಿ ಆಗುವಂಥ ಕಾರ್ಯಕ್ರಮಗಳಾದರೆ ದೇವರು ಎಲ್ಲಿವರೆಗೆ ಶಕ್ತಿ ಕೊಡ್ತಾನೆ ಅಲ್ಲಿವರೆಗೆ ಇದನ್ನು ಮಾಡಿಕೊಂಡು ಬರುವಂಥ ವಿಚಾರ ಇಟ್ಕೊಂಡು ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಇದು ಯಾರ ಹತ್ರನೂ ಡೊನೇಷನ್ ತಂದು ಮಾಡಿಕೊಡುವಂಥದ್ದಲ್ಲ. ನಮ್ಮ ಸ್ವಂತ ಖರ್ಚಿನಲ್ಲಿ ನನ್ನ ಇರುವಂಥ 4-5 ಏನು ಸಂಸ್ಥೆಗಳಿದೆ ಅದರಿಂದ ದುಡ್ಡನ್ನು ಹಣವನ್ನು ವರ್ಗಾವಣೆ ಮಾಡಿ ಮಾಡುವಂಥ ಇದು ಕಾರ್ಯಕ್ರಮ. ಈ ಹಿಂದೆನೂ ತುಂಬ ಜನ ಹೇಳ್ತಾ ಇದ್ರು, ಅಶೋಕ್ ರೈಗಳು ಸೀರೆ ಕೊರ್ಪಣೆ ಓಟು ಗುತ್ತ್ಯಾರಂತ. ಈಗ ಓಟುಗೆ ನಿಲ್ಲಿ ಆಯಿತು, ನೀವೆಲ್ಲ ಗೆಲ್ಲಿಸಿಯೂ ಆಯಿತು. ಆದರೆ ಈ ಕಾರ್ಯಕ್ರಮವನ್ನೊಂದು ಮುಂದುವರಿಸಬೇಕಂತ ನನ್ನ ಕನಸಿದೆ. ಎಲ್ಲಿವರೆಗೆ ನನಗೆ ಆಗ್ತದ ಅಲ್ಲಿವರೆಗೆ ಈ ಕಾರ್ಯಕ್ರಮವನ್ನು ನಾನು ಮುಂದುವರಿಸಿಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತೇನೆ. ಇವತ್ತು ಇಲ್ಲಿ ನಾನು ನಿಂತು ಮಾತಾಡುವಂಥ ಶಾಸಕ ನೆಲೆಯಲ್ಲಿ ನಿಂತು ಮಾತಾಡುವ ಒಂದು ನನಗೆ ಏನಾದರೂ ಯೋಗ್ಯತೆ ಬಂದಿದ್ದರೆ ಬಹುಶಃ ಬಡವರ ಕೈಯಿಂದ, ಬಡವರು ಆಶೀರ್ವಾದ ಮಾಡಿದಿಂದ, ಅದರಲ್ಲೂ ಈ ಸೀರೆ ವಿತರಣೆ ಕಾರ್ಯಕ್ರಮ ಕೂಡ ಒಂದು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡುವಂಥದ್ದು. ಸನ್ಮಾನ ಮಾಡುವಂಥದ್ದು ಕೆಲಸ ನೀವು ಕೂಡ, ನಾನೀಗ ಇದರ ಬಗ್ಗೆ ಸ್ವಯಂ ಸೇವಕರ ಬಗ್ಗೆ ಹೇಳ್ತಾ ಇದ್ದೇನೆ. ಇದರಲ್ಲಿ ಒಂದು ಈ ಪುಣ್ಯದ ಕೆಲಸದಲ್ಲಿ ಒಂದು ಪಾಲು ಎಲ್ಲರೂ ಕೆಲಸ ಮಾಡಿದವರಿಗೆ ಬರ್ತದೆ. ಒಂದು ಅವಕಾಶ ಇದು. ಈ ಕಾರ್ಯಕ್ರಮದಲ್ಲಿ ಒಂದು ಭಾಗಿಯಾಗುವಂಥ ಒಂದು ಅವಕಾಶ, ಆ ಪುಣ್ಯದ ಕೆಲಸದಲ್ಲಿ ಆ ಪುಣ್ಯವನ್ನು ಪಡ್ಕೊಳ್ಳುವಂಥ ಅವಕಾಶ ಕೂಡ ಎಲ್ಲ ಕಾರ್ಯಕರ್ತರಿಗೆ ಸಿಗ್ತದೆ. ಕಳೆದ ಸಲ ನಾವು ಸನ್ಮಾನ ಮಾಡಿರುವಂಥದ್ದು ಯಾರು ಸನ್ಮಾನ ಮಾಡದಿರುವಂಥ ಸೆಗ್ಮೆಂಟ್ ವಲಯವನ್ನು ನೋಡಿ ನಾವು ಸನ್ಮಾನ ಮಾಡ್ತಾ ಇದ್ವು. 10-20 ಜನರಿಗೆ, 36 ಜನರಿಗೆ ಸನ್ಮಾನವನ್ನು ಮಾಡಿದ್ದೇವೆ. ನನ್ನ ಅನಿಸಿಕೆ ಅಂಥವರಿಗೇನೆ ಸನ್ಮಾನ ಮಾಡಬೇಕು ಅಂತ ನನ್ನ ಅನಿಸಿಕೆ. ಯಾರು ಗುರುತಿಸದೆ ದೊಡ್ಡ ದೊಡ್ಡ ಕೆಲಸ ಮಾಡಿದವರನ್ನು ಎಲ್ಲರೂ ಸನ್ಮಾನ ಮಾಡ್ತಾರೆ. ಎಲ್ಲಿ ಕೆಲವು ವಲಯಗಳಿದೆ, ಆ ವಲಯದಲ್ಲಿ ದೊಡ್ಡ ಕೆಲಸಗಳನ್ನು ಮಾಡ್ತಾರೆ, ಅವರನ್ನು ಗುರುತಿಸುವಲ್ಲಿ ಅವರು ಹಿಂದೆ ಬೀಳ್ತಾರೆ. ಕೆಲವರು ಒಬ್ಬರು ಕಾರ್ಪೆಂಟರ್ ಮೊನ್ನೆ ಎಲ್ಲ ನಾವು ಶಾಲೆಯಲ್ಲಿ ಸನ್ಮಾನ ಮಾಡಿದ್ವಿ. ಅವರು ಏನಿಲ್ಲ, ಎಲ್ಲೆಲ್ಲ ಶಾಲೆಗಳ ಕಿಟಕಿಯನ್ನು ಬಂದು ರಿಪೇರಿ ಮಾಡೋದು. ಅಲ್ಲಿ ಕಿಟಕಿಯನ್ನು ಹೋಗಿದರೆ ಅವರು ಏನು ದುಡ್ಡು ಕೊಡೋದಿಲ್ಲ, ಕಿಟಕಿಯನ್ನು ರಿಪೇರಿ ಮಾಡೋದು. ಇಂಥ ಸೂಕ್ಷ್ಮ ವಲಯದಲ್ಲಿ ಕೆಲಸ ಮಾಡುವಂಥವ್ರು ಯಾರಾದಿದ್ದರೆ ಅವರನ್ನು ಸನ್ಮಾನ ಮಾಡುವಂಥ ಕೆಲಸಗಳು. ನಿಮ್ಮ ಅನಿಸಿಕೆಗಳನ್ನು ದಯಮಾಡಿ ನೀವು ಹೇಳ್ಬೋದು. ಆನಂತರ ವೇದಿಕೆ ಅಲಂಕಾರ ಅದೆಲ್ಲ ನಾವಿಲ್ಲಿ ಮಾಡುವಂಥದ್ದು ಕೆಲಸಗಳು. ಚಪ್ಪರ ಮುಹೂರ್ತ ಕಾರ್ಯಕ್ರಮ 21/10/2024 ಸೋಮವಾರ ಮಾಡುವಂತ ಹೇಳಿದ್ದಾರೆ. 21 ಅವತ್ತು ಚುನಾವಣೆ ಇರಬೇಕಲ್ಲ, ಅದು ಬದಲಾವಣೆ ಇದ್ದರೆ ನಿಮಗೆ ಹೇಳ್ತೇವೆ. ಎಲ್ಲಾದರೂ ಅವತ್ತು ಚುನಾವಣಾ ಸಮಯ ಇದ್ದರೆ ನಾವು ಅದನ್ನು ಆಮೇಲೆ ಹೇಳ್ತೇವೆ. ಗ್ರಾಮ ಭೇಟಿ ಮತ್ತು ಗ್ರಾಮದಲ್ಲಿ ಆಮಂತ್ರಣ ಕೊಡುವಂಥದ್ದು ಸುಮಾರು 25,000 ಜನರಿಗೆ ಇಲ್ಲಿಂದ ಕಾರ್ಡ್ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ನಮ್ಮ ಟ್ರಸ್ಟಿನಲ್ಲಿ ಸುಮಾರು 20ರಿಂದ 22 ಸಾವಿರ ಸದಸ್ಯರಿದ್ದಾರೆ, ಅವರಿಗೆಲ್ಲ ನಾವು ಪ್ರಿಂಟ್ ಮಾಡಿ ಪ್ರತಿ ಮನೆಗೂ ಇಲ್ಲಿಂದ ಈಗ 2-3 ದಿವಸದಲ್ಲಿ ಅವರಿಗೆ ಕಾರ್ಡ್ ಹೋಗ್ತದೆ. ಅವರ ಮನೆ ಮನೆಗೆ ಭೇಟಿ ಹೋಗುವಂಥ ಕೆಲಸಗಳು ಆಗ್ತದೆ. ಅವರಿಗೂ ಕೂಡ ಅಲ್ಲಿ ಕೆಲವರು ಬರುವಾಗ ಕಾರ್ಡನ್ನು ತಗೊಂಡು ಬರ್ತಾರೆ, ನನಗೆ ಕಾರ್ಡ್ ಬಂದಿದೆ, ಇದನ್ನು ವಾಪಸ್ ತಗೊಂಡು ಬರಬೇಕು ಅನ್ನೋ ಅವರ ಕೆಲವು ವಿಚಾರಗಳು ಇರ್ತದೆ. ಅವರು ಕಾರ್ಡ್ ಬರುವಾಗ ತರಬೇಕಂತ ಇಲ್ಲ, ಅವರಿಗೆ ಆ ವಿಚಾರ ತಿಳಿಸ್ಲಿಕ್ಕೆ ಆ ಕಾರ್ಡನ್ನು ಹಾಕುವಂಥ ಕೆಲಸವನ್ನು ನಾವು ಮಾಡ್ತೇವೆ. ಮತ್ತು ಸಾಧಕ ಬಾಧಕಗಳು ಏನಾದರೂ ಇದ್ದರೆ ಇದಕ್ಕಿಂತ ಒಳ್ಳೆಯ ರೀತಿಯಲ್ಲಿ ಯಾವ ರೀತಿ ಮಾಡ್ಬೋದು ಅದರ ಬಗ್ಗೆಯೂ ಕೂಡ ನಾವು ಚರ್ಚೆ ಮಾಡುವಂಥ ಅವಶ್ಯಕತೆ ಇದೆ. ಒಟ್ಟಿನಲ್ಲಿ ಎಲ್ಲ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ನಿಮ್ಮೆಲ್ಲ ಸಹಕಾರಗಳು ಬೇಕು. ಯಾವ ರೀತಿ ಬೆಳಿಗ್ಗೆ ಆರಂಭ ಆಗ್ತದೆ, ನಮ್ಮ ಕಾರ್ಯಕರ್ತರು ಎಲ್ಲ 7 ಗಂಟೆ ಬೆಳಿಗ್ಗೆ ಬರಬೇಕು, ಸೆಟ್ ಆಗಬೇಕು, ಆನಂತರ ಕನಿಷ್ಠ 7 ಗಂಟೆ ಸಾಯಂಕಾಲದವರೆಗೆ ಅಲ್ಲಿ ಇರಬೇಕು. ಊಟದಲ್ಲಿ ಆ ಜಾಗದಲ್ಲಿ ಎಲ್ಲ ನಾವು ಸುಮಾರು 150 ಜನರಿಗೆ ಕ್ಲೀನ್ ಮಾಡಲಿಕ್ಕೆ ಅಂತಲೇ ತರಿಸ್ತೀವಿ ಹೊರಗಡೆಯಿಂದ. ಅಲ್ಲಿ ಏನೋ ಬೀಳದಾಗೆ, ಅಲ್ಲಿ ವೇಸ್ಟ್ ಬೀಳದಾಗೆ ಸುಮಾರು 150 ಜನರನ್ನು ತರಿಸುವಂಥ ಕೆಲಸವನ್ನು ಮಾಡ್ತೇವೆ. ಆದರೂ ಕೂಡ ನಾವು ಯಾವ ರೀತಿ ಇದರಲ್ಲಿ ಯಾವ ಜಾತಿ ಇಲ್ಲ, ಯಾವ ಮತ ಇಲ್ಲ, ಯಾರು ಆ ಜಾತಿಯವನು ಈ ಜಾತಿಯವನು ಅಂತ ವಿಚಾರಗಳೇ ಇಲ್ಲ. ಒಟ್ಟು ನಾವೆಲ್ಲ ಮನುಷ್ಯರು, ಯಾವ ಪಕ್ಷಗಳು ಕೂಡ ಇಲ್ಲ, ನಾವೆಲ್ಲ ಮಾನವ ಜನ್ಮದವರು, ಮಾನವರು. ಯಾರಿಗೆಲ್ಲ ಇದರಲ್ಲಿ ತಗೊಳ್ಳಿಕ್ಕೆ ಆಸಕ್ತಿ ಇದೆಯಾ ಅವರೆಲ್ಲ ಅವರನ್ನು ಭರಿಸುವಂಥ ಕೆಲಸ ನಾವು ಈ ಒಂದು ತಿಂಗಳಲ್ಲಿ ಮಾಡಬೇಕು. ಆನಂತರ ಬಂದ ನಂತರ ಅವರನ್ನು ಯಾವ ರೀತಿ ನಾವು ಸ್ವೀಕಾರ ಮಾಡ್ತೇವೆ, ಯಾವ ರೀತಿ ಅವನು ಒಳ್ಳೆಯ ರೀತಿಯಲ್ಲಿ ಅವರನ್ನು ಆ ವಸ್ತ್ರವನ್ನು ವಿತರಣೆ ಮಾಡಿ ಊಟ ಮಾಡಿ ಕಳಿಸ್ಕೊಡ್ತೇವೆ, ಇದನ್ನು ಕೂಡ ನಾವು ಗಮನದಲ್ಲಿಟ್ಕೊಂಡು ಯಾರೂ ಗಡಿಬಿಡಿ ಮಾಡದೆ <clears throat> ನಗು ಮುಖದಲ್ಲಿ ಅವತ್ತೊಂದು ದಿವಸ ಎಲ್ಲರೂ ನಗುದು, ನಾನು ಕೂಡ ನಗ್ತೀನಿ ಅವತ್ತು, ಎಲ್ಲರೂ ನಗು ಮುಖದಲ್ಲಿ ಬೆಳಿಗ್ಗಿಂದ ಸಾಯಂಕಾಲದವರೆಗೆ. ಕೆಲವರು ಹೇಳ್ತಾರೆ ತಿಳಿಪುಜೇರು ಮಾರ್ರೆ ಇತ್ತೆ ಮಂಡೆ ದಪ್ಪಣ್ಣ ತಿಳಿಪುಣೆ ಅವರು ತಿಳಿಕೆ ಬರ್ಪುಣ್ಣ ತಿಳಿಪೆರ ಬರ್ಪುಗಳು. ಹಾಗೆ ಅವತ್ತು ಇಡೀ ನಾವು ಎಲ್ಲದನ್ನು ಬಿಟ್ಟು ಯಾರಿಗೆ ಎಲ್ಲ ಸಮಾಧಾನ ಮಾಡಿ ಒಳ್ಳೆ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಈ ಹಿಂದೆನೂ ನೀವು ಮಾಡಿಕೊಟ್ಟಿದ್ದೀರಿ. 3-4 ವರ್ಷದಿಂದ ನಾವು ಮಾಡುವಂಥ ಕಾರ್ಯಕ್ರಮದಲ್ಲಿ ನೀವು ಮಾಡಿಕೊಟ್ಟಿದ್ದೀರಿ. ಈ ಸಲನೂ ಕೂಡ ಮಾಧ್ಯಮದವರು ಕೂಡ ನಮಗೆ ಸಹಕಾರ ಬೇಕು. ಇದು ಯಾವುದೇ ವಿಚಾರಗಳು ಇಲ್ಲದೆ ನಾವು ಬಡವರಿಗೆ ಒಂದು ಕಿರು ಸೇವೆಯನ್ನು ಮಾಡುವಂಥದ್ದು ನಿಮ್ಮ ಹತ್ರ ಕೂಡ ನಾವು ವಿನಂತಿ ಮಾಡಿಕೊಳ್ಳುವಂಥದ್ದು. ಇದು ಎಲ್ಲ ಮೂಲೆ ಮೂಲೆಗಳಿಗೆ ತಲುಪುವಂಥ ವಿಚಾರಗಳು. ಅಂದರೆ ಉಡುಪಿಯಿಂದ ಬರ್ತಾರೆ, ಕಾಸರಗೋಡಿಂದ ಬರ್ತಾರೆ, ಈಗ ಸುಳ್ಯದಿಂದ ಬರ್ತಾರೆ, ನಮ್ಮ ಬಂಟ್ವಾಳದಿಂದ ಕೂಡ ಕೆಲವರು ಬರ್ತಾರೆ ಈ ಕಾರ್ಯಕ್ರಮಕ್ಕೆ. ನಮಗೆ ಉಡುಪಿಯಿಂದ ಒಂದು 3 ಗಾಡಿ ಮಾಡಿ 10 ವರ್ಷದಿಂದ ನಮ್ಮ ಯಾವಾಗಲೂ ಬರ್ತಾರೆ, ಒಂದು ಬ್ರಾಹ್ಮಣ ಕುಟುಂಬ ಯಾವಾಗಲೂ ಬರ್ತಾರೆ. ಅವರೆಲ್ಲ ಪರ್ಮನೆಂಟ್. ಈಗಲೂ ನಮಗೆ ಫೋನ್ ಮಾಡಲಿಕ್ಕೆ ಶುರು ಮಾಡಿದರು ನಿಮ್ಮ ಕಾರ್ಯಕ್ರಮಕ್ಕೆ. ಅವ್ರಿಗೇನು ದುಡ್ಡು ಸಿಗ್ತದೆ ಅಂತ ಅಲ್ಲ, ಅವ್ರಿಗೇನು ದೊಡ್ಡ ನಾವು ವಸ್ತು ಕೊಡ್ತೀವಿ ಅಂತಲ್ಲ, ಆ ಪ್ರೀತಿಯಿಂದ ಅವ್ರು ಬರುವಂಥದ್ದು. ಕಳೆದ ಸಲ ಒಬ್ಬರು ಮಾಧ್ಯಮದವರು ಅವ್ರು ಕೇಳಿದ್ರಂತೆ, ಒಬ್ಬರು ಮಹಿಳೆ, ನಾವು ಇಲ್ಲಿ ನಮ್ಮ ಕೋರ್ಟ್ ರೋಡಲ್ಲಿ ಮಾಡುವಾಗ ಒಬ್ಬರು ಮಹಿಳೆ ದೂರದಲ್ಲಿ ರಿಕ್ಷಾ ನಿಲ್ಲಿಸ್ಕೊಂಡು ಈ ಕಾರ್ಯಕ್ರಮಕ್ಕೆ ಬಂದ್ರಂತೆ. ಆಗ ಒಬ್ಬ ಮಾಧ್ಯಮದವರು ಪ್ರಶ್ನೆ ಮಾಡಿದ್ರಂತೆ, ನೀವು ಏನಕ್ಕೆ ಬಂದದ್ದು, ಏನು ಸಾರಿ ವಿತರಣೆಗೆ ಬಂದದ್ದು, ಈ ರಿಕ್ಷಾಕ್ಕೆ ಎಷ್ಟು ಬಾಡಿಗೆ ಕೊಟ್ರಿ, ರಿಕ್ಷಾಕ್ಕೆ ಹೋಗಿ ಬರಲಿಕ್ಕೆ 300 ರೂಪಾಯಿ ಆಗ್ತದೆ, ಮತ್ತು ನಿಮಗೆ ಈ ಸೀರೆಗೆ ಬಂದು ಏನು ಪ್ರಯೋಜನ, ನೀವು ಇಷ್ಟು ಕಾದು ಈ ಸೀರೆ ತಗೊಂಡು ಹೋಗ್ತಾ ಇದ್ದೀರಲ್ಲ, ಈ ಬಂದದ್ದು ಏನಕ್ಕೆ ಅಂತ ಕೇಳಿದ್ರಂತೆ. ಅದಕ್ಕೆ ಆ ಮಹಿಳೆ ಉತ್ತರ ಕೊಟ್ಟರಂತೆ, ಏನು ಸೀರೆಗೆ ನಾನು ಸೀರೆಗೆ ಅಂತ ಬಂದದಲ್ಲ, ನಾನು ashok rai ಹತ್ರ ಪ್ರೀತಿಯಿಂದ ಬಂದದ್ದು. ನಾನು 3 ವರ್ಷದ ಹಿಂದೆ ಬರುವಾಗ ನನಗೆ ಒಂದು ಹಸು ತೆಗೀಲಿಕ್ಕೆ 5,000 ರೂಪಾಯಿ ಕೊಟ್ಟಿದ್ದಾರೆ. ನನ್ನ ಹಸು ದೊಡ್ಡದಾಗಿ ಈಗ ಕರು ಹಾಕಿದೆ, ಹಾಲು ಕೂಡ ಮಾಡ್ತೇನೆ. ಆ ಪ್ರೀತಿಯಿಂದ ನಾನು ಈ ಸಾರಿ ವಿತರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಾನು 10 ವರ್ಷದಿಂದಲೇ ಬರ್ತಾನೇ ಇದ್ದೇನೆ ಅನ್ನೋ ವಿಚಾರ ಉಲ್ಲೇಖ ಮಾಡಿದ್ದಾರೆ. ಇದೊಬ್ಬರು ಮಾಧ್ಯಮದವರು ನನಗೆ ಹೇಳಿದರು. ಅದೇ ರೀತಿ ತುಂಬ ಜನ ಪ್ರೀತಿಯಿಂದ ಬರುವವರಿದ್ದಾರೆ. ಅವರನ್ನು ಯಾವ ರೀತಿ ಪ್ರೀತಿಯಿಂದ ಸತ್ಕಾರ ಮಾಡಿ ನಾವು ಕಳಿಸ್ಕೊಡ್ಬೋದು ಅಂತ ಆ ವಿಚಾರವನ್ನು ನಾವು ಸುಮಾರು 10:30 ಗಂಟೆಗೆ ನಾವು ಸಾರಿ ವಿತರಣೆ ಕಾರ್ಯಕ್ರಮವನ್ನು ನಾವು ಆರಂಭ ಮಾಡ್ತೇವೆ. 11 ಗಂಟೆಗೆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ನೀವೆಲ್ಲ ಇನ್ನು ಮುಂದೆ ಒಂದು ಈಗ ಎಲ್ಲರಿಗೆ ಐಸ್ ಕ್ರೀಮ್ ಕೊಡ್ತಾ ಇದ್ದಾರೆ, ತುಂಬ ಹಸಿವೆ ಆಗ್ತಾ ಅಂತ ನಾನು ಐಸ್ ಕ್ರೀಮ್ ತರಿಸಿದ್ದು. ಅದು ಸ್ವಲ್ಪ ಸಮಾಧಾನದ ನಿಮ್ಮ ವಿಚಾರಗಳನ್ನೆಲ್ಲ ತಿಳಿಸಿ ಆನಂತರ ಒಂದು ಅರ್ಧ ಗಂಟೆಯಲ್ಲಿ ನಮ್ಮ ಕಾರ್ಯಕ್ರಮವನ್ನು ಮುಗಿಸಿ ಮತ್ತು ಗ್ರಾಮ ಗ್ರಾಮಕ್ಕೆ ಬರುವಾಗಲೂ ಮತ್ತು ನಮ್ಮ ಊರಿನಲ್ಲಿ ಕೂಡ ಕನಿಷ್ಠ ಒಂದು ಫ್ಲೆಕ್ಸ್ ಹಾಕುವುದು, ವಾಟ್ಸಪ್ಪಲ್ಲಿ ಎಲ್ರಿಗೂ ತಿಳಿಸುವಂಥ ಕೆಲಸಕ್ಕೆ ನೀವು ಸಹಕಾರಿಗಳಾಗಬೇಕು ಅಂತ ನಿಮ್ಮ ಹತ್ರೆಲ್ಲ ವಿನಂತಿ ಮಾಡಿಕೊಂಡು ನಿಮ್ಮೆಲ್ಲ ಸಹಕಾರಗಳು, ನಿಮ್ಮೆಲ್ಲ ವಿಚಾರಗಳನ್ನು ಕೂಡ ನೀವು ಹೇಳಬೇಕು ಅಂತ ನಿಮ್ಮ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.